ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL mega auction ಎಲ್ಲ ಈಗ ಮುಕ್ತಾಯವಾಯಿತು. ಇದೆಲ್ಲ ನಿಮಗೆ ಗೊತ್ತಿದೆ. RCB ತಂಡಕ್ಕೆ ಯಾರಾಗ್ತಾರೆ ನಾಯಕ ಎಂಬ ಪ್ರಶ್ನೆ ಇದೀಗ ಉತ್ತರ ಕೂಡ ಇಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು. ಬಟ್ faf duplessis ಅವರನ್ನು RCB ಬಿಟ್ಟ ಮೇಲೆ ಇದೀಗ ಈ ಒಂದು ಹಿಂಟನ್ನು RCB ಕೂಡ ಇಲ್ಲಿ ಕೊಟ್ಟಿದೆ. ಬಟ್ ಯಾರಾಗ್ತಾರೆ RCB ನಾಯಕ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಡಿಟೇಲ್ ಆಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ. ಇನ್ನು RCB ತಂಡಕ್ಕೆ ನಾಯಕ ಯಾರಾಗ್ತಾರೆ ಎಂಬ ಪ್ರಶ್ನೆಗೆ ಉತ್ತರ ಅಂತೂ ಸಿಕ್ಕಾಯಿತು. ಆದರೆ ವಿರಾಟ್ ಕೊಹ್ಲಿ ಅವರೇ RCB ತಂಡಕ್ಕೆ ನಾಯಕ ಆಗ್ತಾರೆ. ಇನ್ನು ಬೇರೆ ಯಾರಾದರೂ ಬರ್ತಾರ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಫಸ್ಟ್ ಚಾಯ್ಸ್ RCBದು ಈಗ ವಿರಾಟ್ ಕೊಹ್ಲಿ ಅವರಿಗೆ ಇರುತ್ತೆ. ಬಟ್ ಅದೇ ಥರ RCBಗೆ Liam Livingston ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಅವರಿಗೂ RCB ತಂಡಕ್ಕೆ ನಾಯಕ ಆಗುವ ಎಲ್ಲ ಲಕ್ಷಣ ಕೂಡ ಇದೆ. ಇನ್ನು ಅದು ಬಿಟ್ಟರೆ ಏನಪ್ಪ ಅಂದರೆ RCBಗೆ ಸ್ಪೀಡ್ ಬೌಲರ್ bhuvneshwar kumar ಇಲ್ಲ Rajat patidar ಆಗ್ಬೋದು. ಇದು ಏನಪ್ಪ ಅಂದರೆ ನಾಲ್ಕು ಚಾಯ್ಸ್ RCB ತಂಡಕ್ಕೆ ಈಗ ಇದೆ. ನನ್ನ ಪ್ರಕಾರ ಇಲ್ಲಿ ಮತ್ತೊಮ್ಮೆ ವಿರಾಟ್ ಕೊಹ್ಲಿ ನಾಯಕ ಆದರೆ ನಮ್ಮ RCB ಆರ್ಬಿಟ್ಸರಲ್ಲಿ ಯಾವುದೇ ಡೌಟ್ ಇಲ್ಲ. ನಿಮ್ಮ ಪ್ರಕಾರ RCB ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗಿ ಬರಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.